ಇದು ಇದೆ ಅಲ್ವಾ ಸರ್, ಈ ಥರ ನೀರು ಬಿದ್ರೂ ನೀರು ಅಬ್ಬಿಂತು.
ಅರವತ್ತೆಂಟು. ಹಾಂ ನೋಡಿ ಸರ್, ಈಗ ನೀರು ಲಕ್ಕಿಲಿ ನೀರು ಹಾಕ್ದ ನೋಡಿ, ಸೇಮ್ ಕಲರು ಫ್ರಂಟಲ್ಲಿ ನೋಡಿ sir, same colour. So this is what how you consider.
ಓ, ಇದು ಮ್ಯಾಚ್ ಆಗಬೇಕು.
ಇದು ಸಿಕ್ಸ್ಟೀಸ್ ರೇಂಜಲ್ಲಿ ಸರ್, ಸಿಕ್ಸ್ಟೀಸು ಸೆವೆಂಟೀಸು ಭಾಳಷ್ಟು ಕಲರ್ಸ್ ಇದೆ ಸರ್, ಬೇಜಾನಿದೆ ಸರ್.
ಓಕೆ, ಸಿಕ್ಸ್ಟೀಸ್ ರೇಂಜಲ್ಲಿ ಇವೆಲ್ಲ ಇವೆಲ್ಲ ಬೇಜಾನಾಗೋಯ್ತು ಸರ್ ಇದು.
ನಾನು ನಿಮಗೆ ಇಂಡಿಯನ್ ಮಾರ್ಬಲ್ಸ್ ಅಂತ ಹೇಳಿದ್ನಲ್ಲ sir, starts from nineties range Indian marble sir.
ಹೌದು, ಇದು Indian marble ಆಕಾ red.
Yes sir. Sir ಇದರಲ್ಲಿ ಲಾಖಾ ರೆಡ್ ಅಂತ ಒಂದು ಬರುತ್ತೆ, that's from Rajasthan sector, two hundred plus ರೇಂಜಲ್ಲಿ ಇರುತ್ತೆ.
ಹಾಂ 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 ಹಾಂ
ಇದು ಆಖಾ ರೆಡ್, ಇದು ರೇಂಜ್ ಫ್ರೆಂಡ್ಲಿ ನಿಮಗೆ one hundred thirty, one thirty five, one twenty five ಆ ರೇಂಜಲ್ಲಿ ಬರುತ್ತೆ ಸರ್.
ಹಾಂ ನೋಡಿ ಹಿಂಗಿದೆ ಇದು. granite marble ಆಗಲಿ ಈ ಥರ ಫಿನಿಶ್ ನಿಮ್ಗೆ ಸಿಗೋದೇ ಇಲ್ಲ ಆ್ಯಕ್ಚುಲಿ.
ಸಿಗೋದೇ ಇಲ್ಲ ಸರ್.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ construction material ಇನ್ಫಾರ್ಮೇಶನ್ ಜೊತೆ. ಹೌದು ವೀಕ್ಷಕರೇ, granite ಶಾಪ್ ಬಗ್ಗೆ ನಾನು ನಿಮಗೆ ಆಲ್ವೇಸ್ ವಿಡಿಯೋಸ್ ತೊಗೊಂಡ್ಬರ್ತಾನೆ ಇರ್ತೀನಿ. ಬಟ್ ಯಾವತ್ತೂ ಕೂಡ ನಾನು ತರೋದು ಎಲ್ಲಿ, ಒಂದೇ ಜಿಗಣಿ ಇಲ್ಲ ಅಂತಂದ್ರೆ ಕೆ ಆರ್ ಪುರಮಿಂದ. ಆದರೆ ಈ ಸೈಡು ಈ ನೆಲಮಂಗಲ ಇರ್ಬೋದು, ಹೆಸರುಘಟ್ಟ ಇರ್ಬೋದು, ಈ ಕಡೆ ಯಲಹಂಕ ಇರ್ಬೋದು, ಈ ಕಡೆ ಒಂದೇ ಶಾಪ್ ಕೂಡ ನಾನು ನಿಮ್ಗೆ ತೋರಿಸಿಲ್ಲ. ಅದಕ್ಕೋಸ್ಕರ ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇರುವಂತಹ ಒಂದು ಶಾಪನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಅದುವೇ Padmavathi flooring solutions private limited. ಹೌದು ವೀಕ್ಷಕರೇ, ಇಲ್ಲಿ ಆಲ್ರೆಡಿ ತಮ್ನೇಲ್ ಮೇಲೆ ನೋಡಿದ್ದೀರಾ, ನಲವತ್ತೇಳು ರೂಪಾಯಿಂದನೂ ಕೂಡ granite ಸ್ಟಾರ್ಟ್ ಆಗುತ್ತೆ. ಐವತ್ತು ತೋರಿಸಿದ್ದೀನಿ, ಐವತ್ತೈದು ತೋರಿಸಿದ್ದೀನಿ, ಆದರೆ ನಲವತ್ತೇಳು ರೂಪಾಯಿಗೆ ಹೋಗ್ಬೇಕಾ ನಿಮಗೆ? ಡೆಫಿನೆಟ್ಲಿ ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ ವೀಕ್ಷಕರೇ. ಬಟ್ ಬೆಲೆ ಕಮ್ಮಿ ಅಂತ ಹೇಳ್ಬಿಟ್ಟು ಕ್ವಾಲಿಟಿ ಕಮ್ಮಿ ಇಲ್ಲ. ಯಾಕಂತಂದ್ರೆ ಇಲ್ಲಿ ಒಳ್ಳೆ ಕ್ವಾಲಿಟಿ, ಟಾಪ್ ಕ್ವಾಲಿಟಿ, ನನಗೆ ಗೊತ್ತಿರುವಂತಹ ಕಾಂಟ್ರಾಕ್ಟರ್ಗಳು ಯೂಸ್ ಮಾಡ್ತಾ ಇದ್ದಾರೆ ಅಂತ ಕ್ವಾಲಿಟಿ ಗ್ರಾನೈಟ್ಗಳು ಅವೈಲೇಬಲ್ ಇದೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಇಲ್ಲಿನ ಓನರ್ ಆಗಿರುವಂತಹ ನಿತಿನ್ ಸರ್ ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ.
ಹಾಯ್ ಸರ್, ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ sir?
Oh fine sir, excellent.
Sir ಮೊದಲನೇದಾಗಿ thank you.
Yes sir,
ನಮ್ಮ ಕಡೆನೇ ಒಂದು ಶಾಪು ನಮ್ಗೆ ಇವತ್ತು ಸಿಕ್ತು, ಶೋರೂಮು. ಎಲ್ಲ ಕೇಳೋರು ಸರ್ ಕೆ ಆರ್ ಪುರಂ ಹೋಗ್ಬೇಕು, ಸರ್ ಜಿಗಣಿಗೆ ಹೋಗ್ಬೇಕು, ಎಲ್ಲೂ ಬೇಕಾಗಿಲ್ಲ, ಹೆಸರುಘಟ್ಟ ಹತ್ರ ಇದ್ರೆ ಇದೇ ಆರಾಮಾಗಿ ಬರ್ಬೋದು.
yes sir, any time sir.
Sir address ಹೇಳ್ತೀರಾ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ?
Proper Hesaraghatta sir, main bus ಸ್ಟ್ಯಾಂಡಿಂದ one kilometre ಮುಂದೆ towards your right hand side, Gyan Bharati school opposite sir.
ಹಾಂ ಹಾಂ ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ ಇಲ್ಲಿ?
Total sir everything, natural stones ಆಗಲಿ ಅಥವಾ ನಿಮಗೆ ಇಂಡಿಯನ್ ಮಾರ್ಬಲ್ಸ್ ಆಗಲಿ, fifteen M M smart marble ಆಗಲಿ, ಟೋಟಲಿ ಟೈಲಿಂದ ಹಿಡಿದು granite complete range ಸಿಗುತ್ತೆ.
Everything ಕರೆಕ್ಟಾ?
Everything sir, everything. Yes sir, yes sir.
ಒಂದು ಕ್ವಶನ್ ಕೇಳಿ ಸರ್, ನಾನೇ ಎಷ್ಟು ಶಾಪ್ ಎಲ್ಲ ಮಾಡಿದ್ದೀನಿ, ಶುರು ಮಾಡಿದ್ದೀನಿ, ನಮ್ಮ ವೀಕ್ಷಕರು ನಿಮ್ಮ ಶೋರ್ಗೆ ಯಾಕೆ ಬರ್ಬೇಕು ಸರ್ ಇಲ್ಲಿ?
ಸರ್ ಇಲ್ಲಿ ವೈಡ್ ಕ್ವಾಂಟಿಟಿ ಇರುತ್ತೆ, ಆಮೇಲೆ colours around hundred colours and hundred and above colours ಇದೆ sir. Starts from forty seven, forty seven below fifty ಅಂದರೆ ಒಂದು ಸೀಸನಲ್ ರೇಟ್ ಸರ್ ಅವೆಲ್ಲ.
ಹೌದೌದೌದೌದು,
ಅಬೌವ್ ಫಿಫ್ಟಿ ಮೇಲೆ ಫಿಫ್ಟಿ ಟು ಏಯ್ಟಿ ರೇಂಜ್ ತಾವು ಕೇಳಿದ್ರಲ್ಲ, ಸುಮಾರು ಒಂದು ಫಿಫ್ಟಿ ಕಲರ್ಸ್ ಬರುತ್ತೆ ಆ ರೇಂಜಲ್ಲಿ. In between fifty eighty ninety ರೇಂಜಲ್ಲಿ ಐವತ್ತು ಕಲರ್ಸ್ ಇದೆ.
okay. ಹ್ಞೂ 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 ಹ್ಞೂ
Above also we have many of many of options. White ಅಲ್ಲಿ ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ರೇಂಜಸ್ ಇರುತ್ತೆ.
ಹ್ಞೂ
ಜಾಸ್ತಿ ಲೈಟ್ ಕಲರ್ಸ್ ಪ್ರಿಫರ್ ಮಾಡ್ತಾರೆ ಜನಗಳು.
ಓಕೆ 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 ಹ್ಞೂ ಹ್ಞೂ ಸೊ ಕ್ವಾಲಿಟಿ ಬೇಕು, variety ಬೇಕು, ಜೊತೆಲಿ ಪ್ರೈಸ್ ಬೇಕು, Service ಬೇಕು ಅಂದರೆ ಇಲ್ಲಿ ಬರಬೇಕು.
Yes sir, hundred percent, and service also sir. Yes, ಕಂಪಲ್ಸರಿ
ವೀಕ್ಷಕರೇ ಸರ್ ಜೊತೆ ಹೋಗೋಣ, ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ.
Definitely sir.
ಒಂದು ರೌಂಡ್ ಇಡೀ ಎರಡು ಸೆಕ್ಷನ್ ಇದೆ ಇಲ್ಲಿ.
Yes, ಹಾಂ, ಒಂದು ಎಕರೆ ಇದೆ almost thirty five thousand.
ಏನು ಒಂದು ಎಕರೆ ಇರ್ಬೋದಾ ಸರ್ ಇದು? ಒಂದು ಎಕರೆ ಇದೆ ಅಲ್ವಾ?
Yes yes sir, yes sir.
biggest ಸುತ್ತಮುತ್ತಲಂತೂ ದೊಡ್ಡದೇ ಇದೆ ಆ್ಯಕ್ಚುಲಿ.
ತಮ್ಮ ತಂದೆ ತಾಯಿ ಪುಣ್ಯ sir.
So sir ಚೆನ್ನಾಗಿ ಹೇಳಿದ್ರು. ಸೊ ತಂದೆ ತಾಯಿ ಪುಣ್ಯದಿಂದ ಒಂದು ಒಳ್ಳೆ ದೊಡ್ಡ ಶೋರೂಮ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು.
Yes sir, hundred percent satisfaction guarantee.
ವೀಕ್ಷಕರಿಗೆ ಡಿಸ್ಕೌಂಟ್ ಏನಾದರೂ ಇರುತ್ತಾ sir?
Yes, ಏ two hundred percent please do one.
Best price?
ಎಲ್ಲರೂ ಒಂದ್ಸರಿ ಬಂದರೆ ಗೊತ್ತಾಗುತ್ತೆ ಸರ್.
ಹಾಂ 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 ಬನ್ನಿ ನೋಡ್ಕೊಂಬರೋಣ. ಸರ್ ನೀವು ಹೇಳಿದ್ರಿ ನಮ್ಮ ಹತ್ರ ಫೋರ್ಟಿ ಸೆವೆನ್ ಇಂದನೂ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, that Forty seven ಇದೆ ಅಲ್ಲ, ಓಕೆ, ಅದು ಏನು ಮಟೀರಿಯಲ್, ಯಾವುದಕ್ಕೆ ಯೂಸ್ ಆಗುತ್ತೆ ಬೆಸ್ಟ್ ಅದು?
Yes sir, yes sir. ಅದರಲ್ಲಿ ಪ್ಯಾರಡೈಸ್ ಬರುತ್ತೆ ಸರ್, ಸಾದ್ರಳ್ಳಿ ಬರುತ್ತೆ, some time some time cut pieces ಬರುತ್ತೆ. ನಿಮ್ಗೆ ಹೇಳ್ದಂಗೆ ಸೀಸನಲ್ ನಾನು ಹೇಳ್ದಲ್ಲ, ಸೊ ಸೀಸನಲ್ ಅವೈಲಬಿಲಿಟೀಸ್ ಅವೆಲ್ಲ ಒಂದೊಂದ್ಸರಿ ಯಾವ ರೇಂಜಿಗೆ ಸಿಗುತ್ತೆ ಆ ರೇಂಜಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತೀವಿ.
ಹಾಂ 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 ಹೌದೌದು, ಓಕೆ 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 ಹಾಂ ಹಾಂ ಅಂತ ಹೇಳ್ತೀರಾ.
ಫಿಫ್ಟೀನ್ದು ಸಿಕ್ಸ್ಟಿ ಸೆವೆಂಟಿ ಅಂದರೆ ರೆಗ್ಯುಲರ್ ಸಿಗುತ್ತೆ.
ಥಿಕ್ನೆಸ್ ಅಂತ ಬಂದಾಗ ಯೂಶುವಲಿ granite ಗಳ ಥಿಕ್ನೆಸ್ ಎಷ್ಟಿರುತ್ತೆ ಸರ್?
ಎಸ್
ಇದೆಲ್ಲ ಎಷ್ಟು ಥಿಕ್ನೆಸ್ ಇದೆ actually?
sir, Twenty M M ಅಂತ ಬಾಯ್ ಬಾಯಲ್ಲಿ ಬಾಯಿ ಮಾತಲ್ಲಿರುತ್ತೆ.
ಹಾಂ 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 ಈ ಇದನ್ನೇನಂತ ಕರೀತಾರೆ ಸರ್ ಇದು?
ಏಯ್ಟೀನ್ ಪ್ಲಸ್ ಕಟಿಂಗ್ ಇರುತ್ತೆ ಸರ್. ಸರ್ ಬಹಾಮಾ ಐವರಿ ಅಂತ ಸರ್.
ಹ್ಞೂ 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 ಹ್ಞೂ
ಬಹಾಮಾ ಐವರಿ ಹಂಡ್ರೆಡ್ ಪ್ಲಸ್ ರೇಂಜಲ್ಲಿ, ಒಂದು ನೂರು ನೂರ ಮೂವತ್ತೈದು ರೇಂಜಲ್ಲಿ ಫೈನ್ ಮೆಟೀರಿಯಲ್.
ಇದು ಏನಂತ ಹೇಳ್ತೀರಾ ಇದಕ್ಕೆ?
ಡಾರ್ಕ್ ಶೇಡ್ಸ್ ಪ್ಯಾರಡೈಸ್ ಅಂತ ಎಲ್ಲ ನಿಮಗೆ range sixty plus sir, sixty plus.
ಅಷ್ಟೇ. ಇಲ್ಲೊಂದು ಮಟೀರಿಯಲ್ ಇದೆ, ಇಲ್ಲೊಂದು ಮಟೀರಿಯಲ್ ಇದೆ.
Yes sir. ಇದೆಲ್ಲ ಒರಿಸ್ಸಾ ಬೆಲ್ಟ್ ಮೆಟಲ್ಗಳೆಲ್ಲ ನಿಮ್ಗೆ ಹಂಡ್ರೆಡ್ ರೇಂಜ್ ಮೇಲೆ ಬರುತ್ತೆ ಸರ್.
ಹಾಂ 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 ಹಾಂ
ಪ್ಯಾರಡೈಸ್ಗಳೆಲ್ಲ ನಿಮಗೆ ಸಿಕ್ಸ್ಟೀಸು, ಫಿಫ್ಟೀಸು, ಸೆವೆಂಟೀಸು, ಏಯ್ಟೀಸು ತುಂಬ ರೇಂಜ್ಗಳಿದೆ
ಹಾಂ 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 ಸೊ ಯಾವ ಒರಿಜಿನಿಂದ ತೊಗೊಂಡ್ರೆ ಬೆಸ್ಟ್ ಮಟೀರಿಯಲ್ ಸರ್ ನಿಮ್ಮ ಪ್ರಕಾರ?
ಸರ್. ಡಿಪೆಂಡ್ಸ್, ಲೈಟ್ ಕಲರ್ಸ್ ಆದರೆ ಒರಿಸ್ಸಾ ಬೆಸ್ಟು, ಅದರ ಮುಂದೆ ಯಾವುದೂ ಇಲ್ಲ.
ಓಕೆ. ಹ್ಞೂ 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 ಹ್ಞೂ
ರಾಜಸ್ಥಾನಲ್ಲಿ ನಿಮಗೆ ಲಪೋತ್ರಾಸು, ಆಮೇಲೆ ಬೇರೆ ಸೆಕ್ಟರ್ಸ್ ತಮಿಳ್ನಾಡು ಆಗಲಿ, ಆಂಧ್ರ ಆಗಲಿ, ಪ್ಯಾರಡೈಸ್ಗಳಾಗಲಿ ಅಥವಾ ಬ್ಲೂ ಪರ್ಲ್ಸ್ ಆಗಲಿ, ಸುಮಾರು ಮೆಟಲ್ಗಳಿದೆ.
ಹಾಂ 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 ಹೀಗೆ ಕಂಟಿನ್ಯೂಟಿ ತೊಗೊಂಬಿಡಿ, ಏನೇನು ತೋರಿಸ್ತೀರಾ ನಮಗೆ
Please sir, please sir, please sir. Ocean white sir, ವೈಟಲ್ಲಿ hard material sir, Prada gold sir, hundred percent natural sir.
sir? ಇದು ನ್ಯಾಚುರಲ್ ಏನಾ ಸರ್ ಇದು colour? ಮೇಲ್ಗಡೆ ಇರೋದು
ಇದು ಬಂದ್ಬಿಟ್ಟು ನಿಮಗೆ Shiva gold sir, Madagascar gold ಅಂತಾನು ಕರೀತಾರೆ ಸರ್ ಅದು.
ಒಳ್ಳೆ
Asian top sir.
ಎಲ್ಲಿ ಜಾಸ್ತಿ ಯೂಸ್ ಆಗುತ್ತೆ?
ಇದು ವಿಂಡೋ ಫ್ರೇಮಿಂಗ್ಸ್ಗೆ, ಆಮೇಲೆ ಬಾರ್ಡರ್ಸ್ಗೆ ಎಕ್ಸಲೆಂಟ್ ಫ್ಲೋರ್ಗೂ ಆರಾಮಾಗಿ ಯೂಸ್ ಮಾಡ್ಕೊಬೋದು ಸರ್.
ಹ್ಞೂ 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 ಚಂದು.
ಇದು ಬಂದ್ಬಿಟ್ಟು ಲೈಟ್ ಶೇಡಲ್ಲಿ ಸರ್, ರಿವರ್ ವೈಟ್ ಒನ್ ಫಿಫ್ಟೀಸ್ ರೇಂಜಲ್ಲಿ, ಒನ್ ಸೆವೆಂಟೀಸ್ ರೇಂಜಲ್ಲಿ ತುಂಬ fine collection sir.
ಹಾಂ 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 ಹಾಂ
Yes sir, yes sir, good.
ಚೆನ್ನಾಗಿರುತ್ತೆ ಅಂತೀರಾ?
ವೈಟಲ್ಲಿ ತುಂಬ ಸಾಕಷ್ಟು ಕಲೆಕ್ಷನ್ಸ್ ಇದೆ ಸರ್ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ಸತ್ವಾರಿ ವೈಟ್ ಅಂತಾರೆ ನಿಮಗೆ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ ಸರ್. ಸತ್ವಾರಿ ಆಗಲಿ, ಈ ಕಡೆ ಬರ್ಗಂಡಿ ವೈಟ್ ಆಗಲಿ, ಎಕ್ಸಲೆಂಟ್ ಕಲೆಕ್ಷನ್ ಸರ್.
ಓಕೆ. ಹಾಂ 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 ಹಾಂ
ಮಿಲ್ಕಿ ವೈಟಲ್ಲಿ ವೈಟ್ನೆಸ್ ನೋಡಿ ಸರ್, ಹೆಂಗೆ ಬ್ರೈಟ್ ಆಗಿದೆ.
ಸರ್ ಯಾವುದು ಇದು? ಬ್ಲೂ
ಇದು ಸರ್ ಆಕ್ವಾ ಬ್ಲೂ ಅಂತ. ಇದರ ರೇಂಜ್ ಬಂದ್ಬಿಟ್ಟು ನಿಮಗೆ seventy five to eighty sir, depends on patterns.
ಸರಿ,
Sixties ರೇಂಜಲ್ಲಿ sir, again pink pink shade sir, pink shade sir.
pink pinkish ಇದೆ. ಹಾಂ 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 ಹಾಂ
ಈ ಕಡೆ ತಿರ್ಗಾ Orissa belt product one thirty, one forty, one twenty ಆ ರೇಂಜಲ್ಲಿ.
ಹಾಂ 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 ಇದು ಸರ್ ಇದು?
ಇದು ಗ್ರೇಯಿಶ್ ಬರುತ್ತೆ, ಇದು ಅಷ್ಟೇ ಸರ್ ಒನ್ ಟ್ವೆಂಟಿ ರೇಂಜಲ್ಲಿ.
ಹಾಂ ಹಾಂ ಹೆಸರು ಹೇಳ್ಬಿಡಿ ಸರ್ ನಮಗೆ ಹಂಗೆ.
Moon white sir, paradise sir, again sixty ರೇಂಜಲ್ಲಿ.
ಸಿಕ್ಸ್ಟಿ ರೇಂಜಲ್ಲಿ ಪ್ಯಾರಡೈಸ್.
ಇದರಲ್ಲಿ ನಮ್ಮ ಹತ್ರ ಫಿಫ್ಟೀಸ್ ರೇಂಜಲ್ಲಿ ಅವೈಲೇಬಲ್ ಇದೆ, ತೋರ್ಸೋಣ ಸರ್, ತೊಂದರೆ.
ಹಾಂ ಹಾಂ ಹೌದು,
ಬ್ಲೂ ಅಲ್ಲಿ ಕೇಳಿದೆ ಸರ್, ಬ್ಲೂ ಸಫೈರ್ ಒಂದೇ ಥರ ನೋಡಿ ಡಿಸೆಂಟಾಗಿ ಹೆಂಗೆ ಅಲೈನ್ಡ್ ಆಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ ಸರ್ ಅದು.
ಸೆವೆಂಟೀಸ್ ರೇಂಜಲ್ಲಿ ಫೈನ್ ಮೆಟಲ್ ಸರ್.
ಹಾಂ ಹಾಂ ಹಾಂ
ಇದು ಅದೇ ರೇಂಜೆ. ಈಗ ವೈಟಲ್ಲಿ ತಾವು ಕೇಳಿದ್ರಿ one fifty, one seventy, one eighty range bar ಇಲ್ಲ ಅಂದರೆ it is very good material sir.
ಹಾಂ ಹಾಂ Best ಅಂತೀರಾ ಇದು?
Best best best. ಇದು ತುಂಬ ಚೆನ್ನಾಗಿ ಬರುತ್ತೆ ಸರ್.
ಹಾಂ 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 ಒಂದು ಲೆದರ್ ಥರ ಇದೆ ಸರ್ ಇದು.
ಆ್ಯಂಟಿಕ್ ಬ್ರೌನ್ ಅಂತೀವಿ. ಹೌದು ಸರ್, ಹೌದು sir. Redefine colour, no issues.
ಹ್ಞೂ ಹ್ಞೂ ಓ ಇನ್ನೊಂದು blue.
Pearl blue, pearl blue, yes sir. ಇದು ಸೆವೆಂಟೀಸ್ ರೇಂಜಲ್ಲೇ ಇದೆ.
ಓಕೆ, ಇದೇನು ವೇವ್ ಥರ ಇದೆ ಅಲ್ಲ, ಇದೇನಿದು?
ವೇವಿ ಪ್ಯಾಟರ್ನ್ ಸರ್, ಇದು ಕುಪ್ಪಮ್ ಅಂತೀವಿ ಇದನ್ನ.
ಹಾಂ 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 ಈ ಥರ ಕಟ್ ಪೀಸೆಲ್ಲ ಇರುತ್ತಲ್ಲ?
ಎಸ್ ಸರ್, ಇದು ಫೈನ್ ಮೆಟಲ್ ಬರುತ್ತೆ. ಇಲ್ಲ, ಕಟ್ ಪೀಸ್ ಅಂದರೆ ಆಕ್ಚುಲಿ ಡ್ಯಾಮೇಜಸ್ ಒಂದ್ಸರಿ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಕಟ್ ಪೀಸ್ ಬಲ್ಕಾಗಿ ಬಂದಾಗ ಅದನ್ನು ಫಿಫ್ಟಿ ಪರ್ಸೆಂಟ್ ರೇಟ್ಗೂ ಕೊಟ್ಬಿಡ್ತೀವಿ ಸರ್.
ಓ, ಇದು ನೀವು ಡಿಸ್ಕೌಂಟಲ್ಲಿ ಕೊಡ್ತೀರಾ?
Oh yes, discount.
ಒಳ್ಳೇದಲ್ವಾ ಸರ್ ಇದು?
Yes, Diana blue sir, ಇದು ಒನ್ ಫಿಫ್ಟೀಸ್ ರೇಂಜಲ್ಲಿ. ಅಂದರೆ ಸ್ಟಾರ್ ಬ್ಲೂ ಅಗೇನ್. ಇದು ನಿಮಗೆ ಸಿಕ್ಸ್ಟಿ ಸೆವೆಂಟೀಸ್ ರೇಂಜಲ್ಲಿ ಬೇಕು ಅಂದರೆ fine metal sir, star blue.
ಇದು star blue. Super super super.
Boss paradise sir. ನಮ್ಮ ಹತ್ರ ನಾಲ್ಕೈದು ಪ್ಯಾಟರ್ನ್ಸ್ ಇದೆ.
ಹ್ಞೂ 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 ಹ್ಞೂ
ಎಲ್ಲ ನಿಮಗೆ ಸೆವೆಂಟೀಸಿಂದ ಏಯ್ಟೀಸ್ವರೆಗೂ ರೇಂಜ್ವರೆಗೂ ಬರುತ್ತೆ ಸರ್. ಮಲ್ಟಿ ಸರ್, ಇದು ಮಲ್ಟೀಸೇ, ಅದು ಮಲ್ಟಿನೇ, ಅಪ್ರಾಕ್ಸಿಮೇಟ್ಲಿ ಸೆವೆಂಟೀಸ್ ಏಯ್ಟೀಸ್ ರೇಂಜಲ್ಲಿ. ಇದು ಟೀ ಕುಡ್ ಸರ್, ಇದು ಒನ್ ಟ್ವೆಂಟಿ ಸರ್.
ಮಲ್ಟಿ ಕಲರು. ಹಾಂ ಹಾಂ ಇನ್ನೊಂದು ಕ್ವಶನ್ ಇದೆ, ಲೈಕ್ ಇವಾಗ ನ್ಯಾಚುರಲ್ ಸ್ಟೋನ್ ಅಂತ ನಮಗೆ ಹೇಗೆ ಕಂಡುಹಿಡಿಯೋದು?
ಸರ್ ಸರ್ ನೀವು ಬೈ ವಾಟರಿಂಗ್ ಸೋರ್ಸ್ ಸರ್ ಅಷ್ಟೇ.
ನಾವು ಹೇಗೆ ಸರ್ ನಾವು ಇದು ಮಾಡೋದು?
ನೀವು ಒಂದು ಕಲ್ ಮೇಲೆ ನೀರು ಹಾಕಿ ನೋಡಿದ್ರೆ ಬ್ಯಾಕ್ ಸೈಡು ಸೇಮ್ ಕಲರ್ ನಿಮಗೆ ರಿಫ್ಲೆಕ್ಟ್ ಆಗುತ್ತೆ.
ಹಾಂ ಹಾಂ ಅಷ್ಟೇ.
ಕಲರ್ಡ್ ಮೆಟಲ್ ಆದರೆ ಬ್ಯಾಕ್ ಸೈಡ್ ನಿಮಗೆ ಲೈಟ್ ಬಂದ್ಬಿಡುತ್ತೆ, ಫ್ರಂಟಲ್ಲಿ ಡಾರ್ಕ್ ಕಾಣುತ್ತೆ.
ಹಾಂ ಹಾಂ ಓಕೆ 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 ಹಾಂ ನಿಮ್ಮ ಹತ್ರ ಒಂದು ಚೆಕ್ ಮಾಡ್ಬೋದಾ?
That is only source you can go with. Why not sir, definitely sir.
okay ಅಂತೀರಾ?
ನಾನು ನಿಮಗೆ ಇಂಡಿಯನ್ ಮಾರ್ಬಲ್ಸ್ ಅಂತ ಹೇಳಿದ್ನಲ್ಲ ಸರ್, starts from nineties range Indian marble sir.
ಹೌದು. ಇದು ಇನ್ Indian ಮಾರ್ಬಲ್ಲಾ?
Yes sir,
First time ನೋಡ್ತಾರೆ ಸರ್ ಅದು ನೈಂಟಿ ಟು ನೈಂಟಿ ರೇಂಜಲ್ಲಿ.
ನೈಂಟೀಸ್ ರೇಂಜಲ್ಲಿ starts from nineties range, hundreds, one ten, one twenties ಭಾಳಷ್ಟು ರೇಂಜ್ ಇದೆ.
ಹಾಂ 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 ಹಾಂ
ಇದು ನಿಮಗೆ ಏಯ್ಟೀನ್ ಎಮ್ ಎಮ್ ಥಿಕ್ನೆಸ್ ಬರ್ತವೆ ಸರ್.
ಈ ಸೈಜ್ ಏನು ಬೇರೆ ಇದೆಯಲ್ಲ, ಏನಿದೆ ಸೈಜು?
ಸೈಜ್ ಸರ್ ಇದರಲ್ಲಿ marble ಬ್ಲಾಕ್ಸ್ ಅಲ್ಲಿ granite ಲೆಂತ್ ಲೆಂತ್ ಬಂದಂಗೆ ಇದ್ರ ಲೆಂತ್ ಬರಲ್ಲ. ಕಾರಣ ಏನಂದ್ರೆ ಸ್ವಲ್ಪ ಸಾಫ್ಟ್ ಮೆಟೀರಿಯಲ್, ಲೆಂತ್ ತಗೊಳ್ಳೂಬಾರ್ದು.
ಹಾಂ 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 ಓಕೆ.
Should go for better like four by five, four by six ಆ ಸೈಜಸ್ ತಗೊಂಡ್ರೆ ಈಸಿಯಾಗಿ ಲೇಯಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾರ್ಬಲಲ್ಲಿ pink ಬೇಸಲ್ಲಿ sir, again
ಅಗೇನ್ this is ಓಹೋ
ಪಿಂಕ್ ಬೇಸಲ್ಲಿ ಪ್ರಾಡಾ ಪಿಂಕ್ ಅಂತೀವಿ ಇದನ್ನು. ಏಯ್ಟೀಸ್ ರೇಂಜಲ್ಲಿ ಓ ಎಲ್ಲ ಪಾಕೆಟ್ ಪಾಕೆಟ್ ಫ್ರೆಂಡ್ಲಿ ಸರ್.
ಏಡಿ ರೇಂಜಲ್ಲ
ಒಂದು ನಾಲ್ಕೈದು ಮಾರ್ಬಲ್ಸ್ ಇದೆ, ನಿಮ್ಗೆ ತೆಗೆದು ತೋರಿಸ್ಬಿಡ್ತೀನಿ.
ಇದು. ಇದು marble ಅಲ್ವಾ ಸರ್ ಇದು?
ಎಸ್ ಸರ್, ಇದು ಪಿಸ್ತಾ, ಪಿಸ್ತಾ marble ಸರ್.
ಪಿಸ್ತಾ marble.
ಇದು ನಿಮ್ಗೆ ಹಂಡ್ರೆಡ್ ರೇಂಜಲ್ಲಿ, ಒನ್ ಟ್ವೆಂಟಿ ರೇಂಜಲ್ಲಿ ತುಂಬ ಫೈನ್ ಮೆಟೀರಿಯಲ್ ಸರ್.
ಹಾಂ ಹಾಂ ಫ್ಲೋ
ಸತ್ವಾರಿಯೋ.
ಸತ್ವಾರಿಯಾ marble ಅಲ್ವಾ ಸರ್ ಇದು?
Yes sir, yes sir, marble sir, marble hundred, one twenty,
Okay, ಯಾವ ರೇಂಜಲ್ಲಿ ಬರುತ್ತೆ ಸರ್ ಇದು? granite ರೇಟಲ್ಲಿ marble ಕೊಡ್ತಾ ಇದ್ದೀರಾ ನೀವು?
hundred percent. ಇದು granite ಸರ್, ಗ್ರೀನ್ marble ಥರ ಕಾಣುತ್ತೆ.
ಓ, ಇದು granite.
ಒನ್ ಫಿಫ್ಟೀಸ್ ರೇಂಜಲ್ಲಿ ಭಾಳ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ best.
One fifty, one sixty, one seventy. ಇದು ಬರ್ಗಂಡಿ ಈ ಕಡೆ ಅದೇ ಪ್ರೈಸಲ್ಲೇ. ಮೇಲೆ ಬ್ಲ್ಯಾಕ್ ಇದೆ, ಇಲ್ಲೂ ವೈಟಲ್ಲೂ ಇದೆ sir. One twenty, one thirty ರೇಂಜಲ್ಲಿ ವೈಟಲ್ಲೂ ಇದೆ. ತಿರ್ಗಿ ಈ ಥರ ನಿಮಗೆ ಬ್ರೌನ್ ಶೇಡ್ಸಲ್ಲಿ ಸೆವೆಂಟೀಸ್ ರೇಂಜಲ್ಲಿ, ಏಯ್ಟೀಸ್ ರೇಂಜಲ್ಲಿ ರೆಡ್ಡಲ್ಲಿ, ನೈಂಟೀಸ್ ರೇಂಜಲ್ಲಿ.
ಹ್ಞೂ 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 ವಾವ್,
ಆಮೇಲೆ ಇದೊಂದು marble ತೋರಿಸ್ತೀನಿ ಬನ್ನಿ ಸರ್.
ಓಕೆ,
ತಾವು ಗ್ರೈನ್ಸ್ ಎರಡಕ್ಕೂ ಕಂಪೇರ್ ಮಾಡಿ ನೋಡಿ ಸರ್, ತುಂಬ ಫೈನಾಗಿ ಎಲಿಗೆಂಟಾಗಿ ಬರುತ್ತೆ.
ಸೂಪರ್ ಆಗಿದೆ ಸರ್ ಇದು.
ಎಸ್ ಸರ್.
ಹೆಸರು ಸರ್ ಇದ್ರದ್ದು?
ಇದ್ರದ್ದು sir beige sir, rasgulla beige ಅಂತೀವಿ ನಾವು ಇದನ್ನು.
page
ವೈಟಲ್ಲಿ ಸರ್ ಅಗೇನ್ ವೈಟಲ್ಲಿ ಭಾಳಷ್ಟು ಕಲೆಕ್ಷನ್ಸ್ ಇದೆ ಸರ್ ನಮ್ಮ ಹತ್ರ.
ಅಂದರೆ
ಆರಾಮಾಗಿ ವೈಟ್ ಬೇಕು ಅಂತ ಬಂದವ್ರು ಸ್ಯಾಟಿಸ್ಫೈಡ್ ಆಗಿ ತಗೊಂಡು ಹೋಗ್ಬೋದು ನಮ್ಮ ಹತ್ರ.
ಹಾಂ ಹಾಂ
ಕಬೀರ್ ಬ್ರೌನ್ ಅಂತ, ಕೆ ಬ್ರೌನ್ ಅಂತೀವಿ ಇದನ್ನ. Hundred, one ten, one twenty range fine.
okay
ಇದೆಲ್ಲ ನಿಮಗೆ ಸೆವೆಂಟೀಸ್ ಏಯ್ಟೀಸ್ ರೇಂಜ್ ಸರ್.
ಹಾಂ ಹಾಂ ಹಾಂ
ಈ ಕಡೆ ಸೆಕ್ಷನ್ ಬಂದು ನಮ್ಮ smart marble sir, fifteen M ಥಿಕ್ನೆಸ್ದು smart marble ಅಂತೀವಿ.
ಹಾಂ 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 ಹಾಂ
ಟೈಲಲ್ಲಿ ಅಪ್ಗ್ರೇಡೆಡ್ ವರ್ಷನ್. ಕೆಲವರಿಗೆ granite ಬೇಡಪ್ಪ, marble ಬೇಡಪ್ಪ, ನಮ್ಗೆ ವೆಟ್ರಿಫೈಡ್ ರೇಂಜಲ್ಲಿ ಹೋಗ್ಬೇಕಂತ ಮೈಂಡ್ ಸೆಟ್ ಆಗಿರುತ್ತೆ.
ಓಕೆ.
ಅವರಿಗೆ ಒಂದು ಪ್ರೀಮಿಯಂ ಮೆಟಲ್ ರೇಂಜ್ ಬೇಕಾಗುತ್ತೆ. So vitrified two by four ಎಲ್ಲ ಔಟ್ಡೇಟೆಡ್ ಇವಾಗ.
ಹ್ಞೂ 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 ಹೌದು.
ಅವರಿಗೆಲ್ಲ ಸಿಕ್ಸ್ ಬೈ ಫೋರ್ ಈಗ newly trending range. Six by four ಸಿಗುತ್ತೆ, fifteen M thickness sir. We starts from ninety ninety five ranges ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಓಕೆ
ಒನ್ ಟೂ ತ್ರೀ ಮಂತ್ಸಲ್ಲಿ we are launching again our wholesale depot.
Okay ಇವೆಲ್ಲವೂ smart marble ಏನಾ ಸರ್ ಇದು?
Yes sir,
okay, ನೋಡಿ ವೀಕ್ಷಕರೇ, ಆಲ್ಮೋಸ್ಟ್ ಎಲ್ಲ marble ಫಿನಿಶೇನೆ. ಇವೆಲ್ಲ ಇಟಾಲಿಯನ್ marble ಇದ್ದಂಗಿದೆ ಸರ್ ಇದು ನೋಡ್ತಾ ಇದ್ರೆ.
ಹೌದು ಸರ್, ಹೌದು sir, definitely yes sir.
Stocks available ಇದೆ ನಿಮ್ಮ ಹತ್ರ?
Any time sir.
ಎಲ್ಲ ನೋಡಿ ಹಿಂಗಿದೆ, ಒಳ್ಳೆ ಸ್ಮ ಹಾಂ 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 ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಇದು, ಅಮೇಝಿಂಗ್ ಆಗಿದೆ ಇದು.
ಆ ಟ್ರಬಲ್ ಕಮ್ಮಿ ಆಗಲಿ ಅಂತಾನೆ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಸರ್.
ಸ್ವಲ್ಪ ಗ್ರೀನ್ ಶೇಡ್ ಇದು.
Green shade sir, cream shade again.
Okay,
ಇದು ತಿರ್ಗಾ ನಿಮಗೆ ಸಿಕ್ಸ್ಟೀಸ್ ಪ್ಲಸ್ ರೇಂಜಲ್ಲಿ ಹೇಳಿದ ಸರ್ granite ನಿಮ್ಗೆ ಹಿಂಗೆ ಭಾಗ ಇದೆ.
ಈ ಇದೆ ಅಲ್ವಾ ಇದು?
ಎಸ್ ಸರ್, ಎಸ್ ಸರ್. ಅರವತ್ತೈದು ಅರವತ್ತೆಂಟು.
ನೀವು ಹೇಳಿದ್ದು ಇದೆ ಅಲ್ವಾ ಸರ್, ಈ ಥರ ನೀರು ಬಿದ್ರೂ ನೀರು ಅಬ್ಬಿಂತು.
ಹಾಂ ನೋಡಿ ಸರ್, ಈಗ ನೀರು ಲಕ್ಕಿಲಿ ನೀರು ಹಾಕ್ದ ನೋಡಿ, ಸೇಮ್ ಕಲರು ಫ್ರಂಟಲ್ಲಿ ನೋಡಿ sir, same colour. So this is what how you consider.
ಓ, ಇದು ಮ್ಯಾಚ್ ಆಗಬೇಕು.
ಇದು natural, purely natural sir.
okay okay, natural. ನೋಡಿ ವೀಕ್ಷಕರೇ, ಈ ನೀರು ಹಿಂಗೆ ಬೇಕಾದ್ರೆ ಹಿಂಗೆ ಹಾಕ್ತಿಕ್ಕಿ ಅಷ್ಟೇನೆ ಅಲ್ವಾ?
ಹಾಂ ಅಷ್ಟೇ ಅಷ್ಟೇ ಸರ್. ನೋಡಿ, ಹಾಂ ನೋಡಿ ಲೈವ್ ಗೊತ್ತಾಯ್ತು ನಮಗೆ. That is what.
ಈ ಇದನ್ನು ತುಂಬ ಮನೇಲಿ ನೋಡಿದ್ದೀನಿ ಸರ್ ನಾನಿದು.
ಹೌದು ಸರ್, ಹೌದು ಸರ್.
ನಾನು ಹೋಮ್ ಟೂರ್ಗೆ ಹೋಗ್ತೀನಲ್ಲ, ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅದನ್ನ.
ಹಾಂ ಲೈಟ್ ಕಲರ್ಸಲ್ಲಿ ಬೇಜ್ ಕಲರ್ಸ್ ತುಂಬ ಜಾಸ್ತಿ ಇಷ್ಟಪಡ್ತಾರಲ್ಲ ಸರ್, ಅದಕ್ಕೆ ಇಂಥ ಕಲರ್ಸ್ ಜಾಸ್ತಿ ಪ್ರಿಫರ್ ಜನ ಮಾಡ್ತಾರೆ sir.
ಹಾಂ ಹಾಂ, super super super. ಇದು matte finish.
Matte finish sir again. ಹೌದು Sir, ಇದರಲ್ಲೂ ಒಂದು ನಾಲ್ಕೈದು ಸೆಕ್ಷನ್ಸ್ ಇದೆ, ಅಂದ್ರೆ ನಾಲ್ಕೈದು ಕ್ಯಾಟಗರೀಸ್ ಇದೆ ನಮ್ಮಲ್ಲಿ.
ಇಲ್ಲೂ ಕೂಡ ನೀವು ನೋಡ್ಬೋದು, ಚೆನ್ನಾಗಿದೆ ಸರ್ ಇದು, ಸೂಪರ್.
ಬನ್ನಿ ಸರ್, ಇದು ಹೊಸ unique and different colours French white sir.
ಇದೆಲ್ಲೂ ನೋಡಿಲ್ಲ ಸರ್ ನಾನಿದು.
Fifties range ಅಲ್ಲ ಸರ್, ಇದು fifties range metal sir. Yes sir.
ಇದೇನಾ?
ಇನ್ನು ಸುಮಾರು ಒಂದು ಎಂಟತ್ತು ಕಲರ್ಸ್ ಇದೆ.
ಹೆಸರು ಹೇಳಿ ಸರ್ ಇದ್ರದ್ದು.
ಇದು ಪ್ಯಾರಡೈಸ್ ಸರ್, ಬ್ರೌನ್ ಪ್ಯಾರಡೈಸ್ ಅಂತೀವಿ.
ಹಾಂ, Brown paradise.
Yes sir, fifty plus ರೇಂಜಲ್ಲಿ ಇನ್ನು ನಾಲ್ಕೈದು ಎಂಟತ್ತು ಕಲರ್ಸ್ ಇನ್ನೂ ಇದೆ, ನಾನು ತೋರಿಸ್ತೀನಿ ಇದೇ ರೇಂಜಲ್ಲಿ sir.
ಹಾಂ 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 Sir, ಐವತ್ತು ರೂಪಾಯಿ ಅಂತೀರಾ? ಸ್ಟ್ರಾಂಗ್ ಇರುತ್ತಾ ಸರ್ ಇದು stone?
Fifty five, fifty eight, fifty three ಆ ರೇಂಜಲ್ಲಿ ಇದೆ. ಸ್ಟ್ರಾಂಗ್ ಇರುತ್ತೆ, strength wise no issue.
strong ಇರುತ್ತೆ, use ಮಾಡ್ಬೋದು.
Yes sir, hundred percent sir, hundred percent.
okay, ನೋಡಿ ವೀಕ್ಷಕರೇ, ಆ್ಯಂಡ್ ಇವ್ರ ಹತ್ರ ಇದ್ರದ್ದು ಇದು ತುಂಬ ಇದೆ, stock ತುಂಬ ಇದೆ, ದೊಡ್ಡ ಲಾಟೇ ಇದೆ.
Lots ಸ್ಟಾಕ್ಸ್ಗೆ ಎಲ್ಲ ಮೆಟಲ್ ಅಷ್ಟೇ ಸರ್.
ಹಾಂ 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 heavy lot ಇದೆ.
Yes sir, yes sir, definitely sir.
Okay,
ಈ ಕಡೆ ಬಂದರೆ ನಮ್ಮ section sir, forty M M sink slabs.
ಹ್ಞೂ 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 ಕಿಚನ್ಗಳಿಗೆ ಯೂಸ್ ಮಾಡೋದು
ಹಾಂ ಸರ್, ಕಿಚನ್ ಕೌಂಟರ್ಸ್ಗಳಿಗೆ Kadapa stones, sink slabs complete range ಸಿಗುತ್ತೆ ಸರ್. ಒಂದು ಪ್ಲಾಸ್ಟಿಂಗ್ ಆದಮೇಲೆ ತಮ್ಗೆ ಏನೇನು ಬಿಲ್ಡಿಂಗ್ ರಿಕ್ವೈರ್ಮೆಂಟ್ಸ್ ಇರುತ್ತೆ ಕಂಪ್ಲೀಟ್ ಕ್ಯಾಟಗರಿ ಇರುತ್ತೆ ಸರ್.
ಇಲ್ಲೇನಾ? ಹ್ಞೂ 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 ಇಲ್ಲಿ sync ಎಲ್ಲ ಇಲ್ಲೇ ಸಿಗುತ್ತೆ.
Yes sir, ಇಲ್ಲೇ ರೆಡಿ ಮಾಡ್ತಾರೆ sir.
All the sizes sir?
Yes, all the sizes sir.
ಈ ಸರ್ ಸಿಂಕಲ್ಲಿ ಯಾವ್ಯಾವ ಸೈಜ್ ಇದೆ ಸರ್ ನಿಮ್ಮ ಹತ್ರ?
ಸರ್ ಇದು Kadapa ಸಿಂಕ್ಸು, granite ಸಿಂಕ್ಸು ಆ ಕಡೆ ಇದೆ, ತೋರಿಸ್ತೀನಿ sir.
ಹಾಂ ಹಾಂ ಬನ್ನಿ.
Sinks two by two, two by two and half, two by three, two by one and half, ಈ ಕಡೆ ಎಲ್ಲ Kadapa sir.
yeah okay okay forty M M ಆದರೆ.
Green, black ಮತ್ತು ಗ್ಯಾಲಕ್ಸಿ ಬ್ಲ್ಯಾಕು ನಿಮ್ಗೆ ಯಾವ ಥರ ಕಲರ್ಸ್ ಬೇಕು ಸಿಗುತ್ತೆ ಸರ್ ಫಾರ್ಟಿ ಎಮ್ ಅಲ್ಲಿ.
ಹಾಂ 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 ಸರ್, ಈ ಫೋರ್ಟಿ ಎಮ್ ಎಮ್ ಎಲ್ಲ ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಸರ್ ಫಾರ್ಟಿ ಎಮ್ ಎಮ್ ನಮ್ಮ ಹತ್ರ ಈಗ ಸದ್ಯಕ್ಕೆ ನಾನು ಹೇಳ್ದಂಗೆ ಸೀಸನಲ್ ಒಂದು ಸ್ಟಾಕ್ ಬಂದಿದೆ. ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಒನ್ ಟ್ವೆಂಟಿ ಇದೆ, ಒನ್ ಫಾರ್ಟಿ ಇದೆ, ಒನ್ ಫಿಫ್ಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಬ್ಲ್ಯಾಕಲ್ಲಿ one eighty, one seventy five ಇದೆ. ಗ್ಯಾಲಕ್ಸಿ ಬಂದು ಟೂ ಫಿಫ್ಟಿ, ಟೂ ಸೆವೆಂಟಿ ಇದೆ.
ಓಕೆ ಓಕೆ, kitchen countertop ಟಾಪ್ಗೆ ಯಾವ್ದು ಬೇಕಾದ್ರೂ ಆಪ್ಷನ್ ಇದೆ.
Any anything sir.
Okay sir, each ಕಡೆ ಇಟ್ಟಿರೋದೆಲ್ಲ ಇವೆಲ್ಲ?
ಸರ್ ಇದೆಲ್ಲ ನಿಮಗೆ ಅಪ್ರಾಕ್ಸಿಮೇಟ್ಲಿ ಹೇಳ್ದಲ್ಲ sir, fifty five, fifty eight, sixty ಆ ರೇಂಜಲ್ಲಿ ಸ್ಟಾರ್ಟ್ ಸರ್.
ಹಾಂ ಹಾಂ
ಇದು ಇದೆಲ್ಲ ನಿಮಗೆ ಸಿಕ್ಸ್ಟೀಸು ಫಿಫ್ಟೀಸು ಆ ರೇಂಜ್ ಸರ್. ಫಿಫ್ಟಿ ಫೈವಿಂದ ಸಿಕ್ಸ್ಟಿ, ಸಿಕ್ಸ್ಟಿ ಫೈವ್ ಅಲ್ಲಿ ಎಲ್ಲ ಅದೇ ರೇಂಜ್.
ಹಾಂ ಹಾಂ ಹಾಂ
ಒಂದು ಸುಮಾರು ಹತ್ತು ಹದಿನೈದು ಕಲರ್, ಇಪ್ಪತ್ತು ಇಪ್ಪತ್ತು ಕಲರ್ ಇವೆಲ್ಲ.
ಹೆಸರು ಏನು ಸರ್ ಇದ್ರದ್ದು?
ಇದು ಮಲ್ಟಿ ಸರ್, ಮಲ್ಟಿ.
ಮಲ್ಟಿ ಚೆನ್ನಾಗಿದೆ ಸರ್ ಇದು.
ಇದು ಸಿಕ್ಸ್ಟೀಸ್ ರೇಂಜಲ್ಲಿ ಸರ್, ಸಿಕ್ಸ್ಟೀಸು ಸೆವೆಂಟೀಸು ಭಾಳಷ್ಟು ಕಲರ್ಸ್ ಇದೆ ಸರ್, ಬೇಜಾನಿದೆ ಸರ್.
ಸಿಕ್ಸ್ಟೀಸ್ ರೇಂಜಲ್ಲಿ ಇವೆಲ್ಲ ಇವೆಲ್ಲ ಬೇಜಾನಾಗೋಯ್ತು ಸರ್ ಇದು.
ಇದು ಸಿಕ್ಸ್ಟೀಸ್ ರೇಂಜ್ ಸರ್ ಎಲ್ಲ.
ಸರ್ ಇದೇನು ಸ್ಟೋನ್ ಇದು?
ಇದು ಕೋಟಾ ಸ್ಟೋನ್ ಸರ್. ಕೋಟಾ ಸ್ಟೋನ್ಸಲ್ಲಿ ವೆರೈಟೀಸ್ ಇನ್ನೂ ಬರಬೇಕಾಗಿದೆ ಭಾಳಷ್ಟು.
Okay,
Starts from forty eight sir, forty five, forty ಏಯ್ಟಿಂದ start ಆಗುತ್ತೆ.
ಇದು ಸೇಮ್ ಸೈಜ್ ಇಷ್ಟೇನೇ ಇರುತ್ತೆ ಸೈಜ್ ಇರೋದು?
Two by two sir, two by two, three by ಟೂನು ಬರುತ್ತೆ, ಬಟ್ ಫಾಸ್ಟಾಗಿ ಮೂವ್ ಆಗೋ two by two sizes.
Second section ಅಂತಲೇ ಹೇಳ್ಬೋದು ಇದು.
Yes sir, yes sir.
ಇದು ಒಂದು ಅರ್ಧ ಎಕರೆ ಇಲ್ಲೇ ಇದೆ <laughs> ಸರ್, ಇಲ್ಲೇ ಇದು.
ಇದು ಇದು ಅಗೇನ್ ಸೆವೆಂಟೀಸ್ ರೇಂಜ್ ಸರ್. ಇಲ್ಲೂ ಅದೇ ಥರ ರೇಂಜ್ಗಳು ಸುಮಾರಿದೆ, ತೊಂದರೆ ಇಲ್ಲ, ತೋರಿಸ್ತೀನಿ sir.
ಹಾಂ ಹಾಂ Sir, ಇದು ಹೆಸರೇನಿದು?
Maple maple red sir. Again sixty plus ರೇಂಜಲ್ಲಿ ನಿಮ್ಗೆ ಹೇಳ್ದಂಗೆ ಸಿಕ್ಸ್ಟಿ ಫೈವ್, ಸಿಕ್ಸ್ಟಿ ಏಯ್ಟ್ ಆ ರೇಂಜಲ್ಲೆಲ್ಲ ಇದಾಗಲಿ ಇದಾಗಲಿ Five ten rupees difference sir.
ಹಾಂ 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 ಹಾಂ
ಎಲ್ಲ ಫಿಫ್ಟಿ ಟು ಏಯ್ಟಿ ರೇಂಜಲ್ಲಿ ಭಾಳಷ್ಟು ಕಲರ್ಸ್ ಇದೆ ಸರ್.
ಓಕೆ
ಇದು ಬ್ಲ್ಯಾಕಲ್ಲಿ sir, pearl black, again paradise sir, boss paradise.
Okay
ಈ ಕಡೆ ತಿರ್ಗಾ ವೈಟ್ ಶೇಡಲ್ಲಿ ನೈಂಟೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಕಲರ್ ಸರ್.
ಹ್ಞೂ ಹ್ಞೂ ಸೊ ಇದು ಲಪೋತ್ರ ಒಂಚೂರು ಹೇಳ್ಬಿಡಿ ಸರ್ ಹಂಗೆ ನಮಗೆ.
ಹಾಂ ಸರ್, ಪ್ಲೀಸ್ ಸರ್.
ಓಕೆ ಹಾಂ ಹಾಂ
ಲಪೋತ್ರ ಬ್ಲ್ಯಾಕಲ್ಲಿ ಸರ್, ಬ್ಲ್ಯಾಕಲ್ಲಿ ಸುಮಾರು ಕಲರ್ಸ್ ಇದೆ. ಸ್ಟಾರ್ಟ್ಸ್ ಫ್ರಮ್ ಏಯ್ಟಿ ನೈಂಟಿ ಆ ರೇಂಜಲ್ಲಿ ಬರುತ್ತೆ.
ಓಕೆ
ಬ್ರೌನಲ್ಲೂ ಇದೆ, ಸೆವೆಂಟೀಸ್ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ White ಲಪೋತ್ರ ಇದು ತುಂಬ ರೇರ್ ಸರ್ ಇದು.
Again white sir, white Lapotra. Yes sir, ತುಂಬ ರೇಟ್ ಚೆನ್ನಾಗಿ ಬರುತ್ತೆ ಸರ್ ಮೆಟೀರಿಯಲ್.
ಹಾಂ
ಅದಕ್ಕೆ ತಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಕ್ವಾಲಿಟೀಸ್ ಕ್ವಾಂಟಿಟೀಸ್ ನಿಮ್ಗೆ ಯಾವ ಥರ ಬೇಕು ಪ್ರೈಸಿಂಗಲ್ಲಿ dynamic prices sir, no doubt, hundred percent.
dynamic price. Okay ನೋಡಿ, ಕಾಯಿನ್ ಬ್ಲ್ಯಾಕ್ ಲಪೋತ್ರ, Tan brown
Again ಬ್ಲ್ಯಾಕಲ್ಲಿ sir, coin black ಅಂತ. Yes sir, tan brown. Yes sir, tan brown Lapotra seventies ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ, ಸೆವೆಂಟಿ ಫೈವ್ ಬ್ಲ್ಯಾಕಲ್ಲಿ ಸರ್, ಲಪೋತ್ರನೇ.
ಅಗೇನ್ ಲಪೋತ್ರ.
ಎಸ್, ರೆಡ್ ಇಷ್ಟಪಡೋರಿಗೆ ತುಂಬ ಕಲರ್ಸ್ ಇದೆ ರೆಡಲ್ಲೂ. ಸೊ ಇದು again addition to red, multi sir, again red.
ಓ red option, ಇದು ರೆಡ್ಡೆ.
Yes sir.
ಓ ಇದು ಡಾರ್ಕ್ ರೆಡ್.
ಇದು ಆಖಾ ರೆಡ್, ಬಾರ್ಡರ್ಸ್ಗೆ ಅಥವಾ ಫ್ರೇಮಿಂಗ್ಸ್ಗೆ ತುಂಬ ಚೆನ್ನಾಗಿ ಬರುತ್ತೆ, ಕೌಂಟರ್ಸ್ಗೆ.
ಏನಂತಾರೆ ಇದಕ್ಕೆ?
ಆಖಾ ಆಖಾ ರೆಡ್ ಅಂತ ಸರ್.
ಆಕಾ ರೆಡ್.
ಇದರಲ್ಲಿ ಲಾಖಾ ರೆಡ್ ಅಂತ ಒಂದು ಬರುತ್ತೆ, this from Rajasthan sector two hundred plus ರೇಂಜಲ್ಲಿ ಇರುತ್ತೆ.
ಹಾಂ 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 ಹಾಂ
ಇದು ಆಖಾ ರೆಡ್, ಇದು ರೇಂಜ್ ಫ್ರೆಂಡ್ಲಿ ನಿಮಗೆ one hundred thirty, one thirty five, one twenty five ಆ ರೇಂಜಲ್ಲಿ ಬರುತ್ತೆ ಸರ್.
ಹಾಂ ಲಾಕಾ ರೆಡ್ಡು, ಆಕಾ ರೆಡ್.
ಆಖಾ ರೆಡ್ ಸರ್ ಬ್ಲ್ಯಾಕಲ್ಲಿ.
ಓಕೆ ಹಾಂ ಹಾಂ
ಇದು ಕೌಂಟರ್ ಟಾಪ್ಸ್ ಯೂಸ್ ಮಾಡ್ತಾರೆ sir, imported emerald pearl, blue pearl, antique antique brown, alga bla alga black, Volga blue, African blue, ಭಾಳಷ್ಟು ಕಲರ್ಸ್ ಇದೆ ಸರ್.
ಹಾಂ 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 ಓಕೆ ಇದು ಇದು ಯಾವ ರೇಂಜಲ್ಲಿ ಬರುತ್ತೆ ಸರ್ ಇದು?
ಇದು ನಿಮಗೆ ಫೈವ್ ಹಂಡ್ರೆಡ್ ರೇಂಜಿಂದ ಹಿಡಿದು ಏಯ್ಟ್ ಹಂಡ್ರೆಡ್ ರೇಂಜ್ವರೆಗೂ ಬರುತ್ತೆ sir per square feet.
ಸ್ವಲ್ಪ ಪ್ರೀಮಿಯಮ್ನೆಸ್ಸಲ್ಲಿ ಹೋಗುತ್ತೆ ಇದು.
ಹಾಂ, yes yes sir, kitchen top counter ಟಾಪ್ಸ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ sir.
okay ಚೆನ್ನಾಗಿದೆ ಅಂತ ಹೇಳ್ತೀರಾ.
Yes sir.
so Fish black.
Fish black again. ಇಲ್ಲಿ ಒಳಗಡೆ ಸೆಕ್ಷನ್ಸ್ ನಮಗೆ ಗ್ಯಾಲಕ್ಸಿ ಬ್ಲ್ಯಾಕು, ಪ್ಲೇನ್ blacks, ಲಾಖಾ red.
ಹಾಂ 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 ಇದು ಈ ಈ ಸೆಕ್ಷನ್ ಇದು.
Yes sir, jet black sir ಈ ಕಡೆ.
ಓ ಇದು ಜೆಟ್ ಬ್ಲ್ಯಾಕ್, ಇದು ಜೆಟ್ ಬ್ಲ್ಯಾಕ್ ಅಲ್ವಾ ಸರ್ ಇದು?
ಹಾಂ, ಇದು ಜೆಟ್ ಬ್ಲ್ಯಾಕ್ ಸರ್. ನಮ್ಮ back side galaxy black sir.
ಇದು ಗ್ಯಾಲಕ್ಸಿ ಬ್ಲ್ಯಾಕು.
Yes, ಭಾಳಷ್ಟು ರೇಂಜ್ ಇದೆ, ಭಾಳಷ್ಟು ಸೈಜಸ್ ಇದೆ. ಈ ಕಡೆನೂ ಅದೇ ಇರೋದು.
ಹಾಂ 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 ಸರ್ ಹಾಗೆ ಮುಂದೆ ಬಂದರೆ collection.
So Galaxy sir again, ಇದು ಗ್ಯಾಲಕ್ಸಿನೇ, ಬೇರೆ ಬೇರೆ ಸೈಜಸ್ ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಕಿಚನ್ ನಿಮ್ಗೆ ಯಾವ ಥರ ಕಂಬೈನ್ ಬೇಕಾಗುತ್ತೆ ಡಿಪೆಂಡ್ಸ್.
ಓಕೆ
ಇದಕ್ಕೇನು ಲಾಖಾ ರೆಡ್ ಸರ್, ಅಲ್ಲ ಅವಾಗಲೇ ಆಖಾ ರೆಡ್ ತೋರಿಸ್ನಲ್ಲ ಸರ್ ನಿಮಗೆ, this is Lakha red.
ಹೌದು, ಲಾಕಾ red.
Yes sir, Lakha ರೆಡಲ್ಲಿ ನಿಮಗೆ ಟೂ ಹಂಡ್ರೆಡ್ ಇದು ಟೂ ಫಿಫ್ಟಿ ಟೂ ಫಾರ್ಟಿವರೆಗೂ ರೇಂಜಸ್ ಇದೆ ಸರ್.
ಓಕೆ ಚೆನ್ನಾಗಿದೆ ಸರ್ ಇದು.
ಸರ್
ಇದೇನು ಸರ್ ಇದು?
ಇದೆಲ್ಲ ನಿಮಗೆ again fifteen M sir, six by four ತೋರಿಸ್ತೇನೆ ನಾನು ನಿಮಗೆ.
ಹೌದು, ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
This is eight by two and half. ಇದೆಲ್ಲ ನಿಮಗೆ hundred, one twenty, one thirty ಬೇರೆ ಬೇರೆ ರೇಂಜಸ್ ಇದೆ ಸರ್.
ಹಾಂ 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 pure white, pure black.
Pure white sir. Yes sir,
ನೋಡಿ ವೀಕ್ಷಕರೇ, ಇದರಲ್ಲೂ ಕೂಡ ಮಲ್ಟಿಪಲ್ ಆಪ್ಷನ್ಸ್ ಇದೆ.
multiple option
ನೋಡಿ ಹಿಂಗಿದೆ ಇದು. ಗ್ರನೈಟಲ್ಲಾಗಲಿ marble ಆಗಲಿ ಈ ಥರ ಫಿನಿಶ್ ನಿಮ್ಗೆ ಸಿಗೋದೇ ಇಲ್ಲ ಆ್ಯಕ್ಚುಲಿ.
ಸಿಗೋದೇ ಇಲ್ಲ ಸರ್,
ಸೊ ಅಂಥವ್ರು ಗ್ಯಾರಂಟಿ ಇದನ್ನು ಯೂಸ್ ಮಾಡ್ಬೋದು.
ಮಾಡ್ಬೋದು ಸರ್.
ನೋಡಿ ಇದು ಇಟಾಲಿಯನ್ marble ಫಿನಿಶು, ಇದು ನೋಡಿ ನ್ಯಾಚುರಲ್ ಸ್ಟೋನ್ ಫಿನಿಶು. ಸೊ ಇದು ಕೂಡ ತುಂಬ ಆಪ್ಷನ್ಸ್ ಇದೆ ಇಲ್ಲಿ.
Yes sir, ಕೊಟ್ಟಿದ್ದು ಸರ್ ಎಮ್ರಾಲ್ಡ್, ಅವಾಗಲೇ ಎಮ್ರಾಲ್ಡ್ ಗ್ರೀನ್ ತೋರಿಸ್ತದೆ. This is blue pearl.
ಹಾಂ ಹಾಂ
ಅದಲ್ಲದೆ this is nano sir, twenty M thickness this one.
ಇದು White
ಹಾಂ, ಇದು counter tops, pooja room walls excellent ಬರುತ್ತೆ ಸರ್.
ಕಾಸ್ಟ್ ಎಷ್ಟಾಗುತ್ತೆ ಇದು?
ಕಾಸ್ಟ್ ಅದು four hundred round sir, four fifty, four hundred, four twenty five ಬೇರೆ ಬೇರೆ ರೇಂಜ್ ಇದೆ ಸರ್.
ಸ್ವಲ್ಪ ಪ್ರೀಮಿಯಮ್ ಹೋಗುತ್ತೆ.
Yes sir, premium. ಇದು ಫೈನ್ ಕಲರ್, ಒಂದೇ ಪ್ಯಾಟರ್ನ್ ಬರುತ್ತೆ. ಏಯ್ಟೀಸ್ ರೇಂಜಲ್ಲಿ, ಸೆವೆಂಟೀಸ್ ರೇಂಜಲ್ಲಿ ಭಾಳಷ್ಟು ಫೈನ್ ಕಲರ್ಸ್ ಇದೆ. ಅಗೇನ್ ಬ್ಲೂ ಲಪೋತ್ರ ಸರ್,
ಹ್ಞೂ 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 ನೋಡಿ ವೀಕ್ಷಕರೇ, ಬ್ಲ್ಯಾಕ್ ನೋಡಿರ್ತೀರ, ರೆಡ್ ನೋಡಿರ್ತೀರ, ಬ್ಲೂ ಲಪೋತ್ರ. ಇವತ್ತು ಬ್ಲೂ ಲಪೋತ್ರ, ವೈಟ್ ಲಪೋತ್ರ, ಎಲ್ಲ ಲಪೋತ್ರ ತೋರಿಸ್ತಾ ಇದ್ದಾರೆ ಸರ್.
ಇದು ಒಂದು ಲಪೋತ್ರ, ಬ್ರೆಜಿಲ್ ಬ್ರೌನ್ ಅಂತೀವಿ ನಾವು ಇದನ್ನ. ಫೈನ್ ಮೂವ್ ಆಗುತ್ತೆ ಸರ್, ಫಾಸ್ಟ್ ರನ್ನಿಂಗ್, ತುಂಬ ಕ್ರೀಮಾಗಿ ಕಾಣುತ್ತೆ.
ಹಾಂ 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 ನೋಡಿ ಸರ್, ಈ ಥರ ಒಂದು ಶೋ ಶೋರೂಮ್ ಇದೆ ಅಂತಲೇ ಗೊತ್ತಿಲ್ಲ ಸರ್ ನಮಗೆ, ಇಷ್ಟೊಂದು ಕಲೆಕ್ಷನ್ಸ್ ಇರುವಂಥದ್ದು.
<laughs> Yes sir,
ವೀಕ್ಷಕರೇ, ನಿಮಗೂ ಐಡಿಯಾ ಇರೋದಿಲ್ಲ, ಒಂಥರ ಹಿಡನ್ ಜಮ್ ಇದಂಗೆ ಇದು. ಒಂದ್ಸಲ ಬನ್ನಿ ನೀವು, ಒಂದ್ಸಲ ಬಂದು ವಿಸಿಟ್ ಮಾಡಿದ್ರೆ ನನಗೆ ಹೆಂಗೆ ತೋರಿಸಿದ್ರು ಹಾಗೆ ಸರ್ ನಿಮಗೂ ಕೂಡ ಎಲ್ಲ ಕಡೆ ಓಡಾಡಿಸ್ತಾರೆ, ನೋಡ್ಬೋದು.
definitely sir. Again ಲಪೋತ ಸರ್ ಇನ್ನೊಂದು.
ಇದು ಲಪತ್ರನೇ.
ಎಸ್,
ಲಪತ್ರ ಟೆನ್ ವೆರೈಟಿ ತೋರಿಸ್ಬಿಟ್ರಲ್ಲ ಸರ್ ನೀವು.
ಆರಾಮಿದೆ. ಟೆನ್ ಟು ಫಿಫ್ಟೀನ್ ಸ್ಟೆಪ್ಸ್ ಇದೆ ಸರ್, ತೊಂದರೆ ಇಲ್ಲ. This is leather finish sir.
Leather finish.
ಹಾಂ, ಲೆದರಲ್ಲಿ ಬ್ಲ್ಯಾಕಲ್ಲಿ ನಮ್ಮ ಹತ್ರ ಎರಡು ಕಲರ್ಸ್ ಇದೆ ಸರ್. ಒಂದು ಆಚೆ ಇದೆ, ತೋರಿಸ್ತೀನಿ ನಾನು ಆಮೇಲೆ ನಿಮಗೆ.
ಹಾಂ ಹಾಂ
ಜಾಸ್ತಿ ಡೆಪ್ತ್ ಇರಬಾರ್ದು ಲಪೋತ ಫಿನಿಶು, ಲೈಟ್ ಆಗಿರಬೇಕು, ರಿವರ್ ಫಿನಿಶ್ ಇರಬೇಕು ಅಂತಾರಲ್ಲ ಅದಕ್ಕೆ.
ಹ್ಞೂ ಅಂಥವ್ರಿಗೆ ಇದು ಇದೇನಿದು?
ಎಸ್ ಸರ್. ಇದೆಲ್ಲ ನಿಮಗೆ sixty five range sir.
ಇದು ರೆಡ್ ಲಪತ್ರ
Yes sir,
ಕಂಪ್ಲೀಟಾಗಿ ನೋಡ್ಬೋದು ನಿಮಗೆ. ಈ ಥರ ಬೇಕಾದರೆ ಇದು ಲೆದರ್ ಫಿನಿಶ್ ಬೇಕಾದರೆ ಲೆದರ್ ಫಿನಿಶ್, ಇಷ್ಟು option ಇದೆ ನಿಮ್ಮ ಹತ್ರ.
yes sir, yes sir, yes sir,
ಎಷ್ಟು ಕ್ವಿಕ್ ಆಯಿತು ಅಷ್ಟು ಕ್ವಿಕ್ ತೋರಿಸ್ಕೊಂಬಂದ್ವಿ, but ಇನ್ನೇ ತುಂಬ ಇದೆ.
yes sir, sir
ವೀಕ್ಷಕರಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ರಿಕ್ವೆಸ್ಟ್ ಮಾಡಿದ್ರೆ ಸಾಕು, ಬರಲಿ ನೋಡಲಿ ಅಲ್ವಾ?
definitely sir, definitely yes sir.
ಸೊ ಚೆನ್ನಾಗಿರುತ್ತೆ.
Live ಆಗಿ ನೋಡೋಕ್ಕೆ ಆನಂದನೇ ಬೇರೆ ಇದೆ ಸರ್. ಬರಲಿ ಬರಲಿ.
ಹೌದು ವೀಕ್ಷಕರೇ, ಫ್ಯಾಮಿಲಿ ಜೊತೆ ಬನ್ನಿ, ಎಲ್ಲ ಕಡೆ ನೋಡ್ಕೊಳ್ಳಿ ಚೆನ್ನಾಗಿ.
ಎಸ್
ಯಾರ್ಯಾರಿಗೆ ಯಾರ್ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಡಿಸೈಡ್ ಮಾಡಿ, ಸರ್ ಜೊತೆ ಡಿಸೈಡ್ ಮಾಡಿ. ಸರ್ ಇವಾಗ ನಾನು ಕೇಳುವಂಥದ್ದು ಎಲ್ಲ ಓಕೆ, ಇಷ್ಟ ಆಯಿತು, ತೊಗೊಂಡೋಗ್ಬೇಕು, ಶಿಪ್ಪಿಂಗ್ ಬೇಕಲ್ಲ ಸರ್?
ಡೆಫಿನೆಟ್ಲಿ. ಅರೇಂಜ್ಮೆಂಟ್ಸ್ ನಮ್ಮಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
Twenty four hours labours arrangements ಇರುತ್ತೆ. Quick and fast sir. Yes sir.
ಬೇಗ ಮಾಡ್ಕೊಡ್ತೀರಾ?
F R service available ಮಾಡ್ತೀವಿ.
ಹಾಂ ಹಾಂ ಹಾಂ
ಸಪೋಸ್ ಒಂದು ಎಕ್ಸಾಂಪಲ್ ಯಾವುದೋ ಒಂದು ಮೆಟೀರಿಯಲ್ ಬೇಕಾಗುತ್ತೆ, ಅದಕ್ಕೆ ಎಫ್ ಆರ್ ಹೇಳ್ಬಿಟ್ರಪ್ಪ ನಮಗೆ ಯಾವ್ದು ಎಕ್ಸ್ಪೆನ್ಸಸ್ ಬೇಡ ಅಂದರೆ ಆ ಥರನೂ ಹೋಗ್ತೀವಿ.
ಹ್ಞೂ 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 okay okay
Customer friendly sir, as per their require, according to their feelings, go that way.
same day delivery ಕೊಡೋಕ್ಕಾಗುತ್ತೆ Bengaluru?
Same time sir.
Okay sir, ಈಗ ಬೆಂಗಳೂರು ಒಂದೇ ಅಲ್ಲ, ನಂಗೆ ಗೊತ್ತಿರೋ ಪ್ರಕಾರ ನೀವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀರಾ.
Yes sir, yes sir.
ಸೊ ಯಾವ ಊರಿಂದ ಬಂದರೂ ಕೂಡ ಗಾಡಿ ವ್ಯವಸ್ಥೆ ಮಾಡ್ಕೊಡೋಕ್ಕಾಗುತ್ತಾ ಸರ್ ಇಲ್ಲಿ?
ನಾವು ಮಾಡ್ತೀವಿ ಸರ್. Yes sir.
Sir ಆಮೇಲೆ ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಏನಾದರೂ ಚಾರ್ಜಸ್ ಇದೆಯಾ ಸರ್ ನಿಮ್ಮ ಹತ್ರ?
ಅದು ಯೂನಿವರ್ಸಲ್ ಸರ್, ಎಲ್ಲ ಕಡೆ ಒಂದೇ ಥರ ಚಾರ್ಜಸ್ ಇರುತ್ತೆ.
ಹಾಂ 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 ಮಾಡ್ಕೊಡ್ತೀರಾ?
The same way we go sir. Yes yes sir,
Okay sir, ನಾನೀಗ ಫೈನಲ್ ಆಗಿ ಕೇಳುವಂಥದ್ದು, ಸೊ ಯಾರಿಗಾದರೂ ಲೇಯಿಂಗ್ ಸರ್ವಿಸಸ್ ಬೇಕು, ನಮಗೆ ಲೇಯರ್ ಇಲ್ಲ, ಹಾಕಿ ಕಳಿಸ್ಕೊಡಿ ಸರ್, ಅದು ಕೂಡ ಕೊಡುತ್ತಾ?
yes sir, sure sir, hundred percent sir. ಯಾವುದಕ್ಕೂ ಇಲ್ಲ ಅನ್ನಂಗಿಲ್ಲ sir.
Okay sir, <laughs> ಎಲ್ಲ everything ready, one stop flooring solution, ಇದು ಗ್ಯಾರಂಟಿ ಹೌದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
<laughs> Everything is ready sir. Yes sir, tons of ಪ್ರೀತಿ ವಿಶ್ವಾಸದ ಜೊತೆಗೆ sir.
ಜೊತೆಯಲ್ಲಿ sir final ಆಗಿ ಏನು ರೇಟೆಲ್ಲ ಹೇಳ್ಕೊಂಬಂದ್ರಿ, ಸೊ ನಮ್ಮ ವೀಕ್ಷಕರು ಕನ್ನಡ ಕೋರ ಸರ್ ನಾವು ಅಂತ ಬಂದರೆ special ಡಿಸ್ಕೌಂಟ್ ಕೊಡೋಕ್ಕಾಗತ್ತಾ?
Yes sir, yes sir, yes sir, yes sir, ಡೆಫಿನೆಟ್ಲಿ ಕೊಡೋಣ sir.
ಕೊಡ್ತೀರಲ್ಲ sir?
Yes sir, yes sir, hundred percent.
okay, ಒಂದು ಬೆಸ್ಟ್ ಪ್ರೈಸ್ ಮಾಡಿಕೊಡಿ. ಆಮೇಲೆ ಯಾರಾದರೂ ವಿಡಿಯೋ ನೋಡಿಬಿಟ್ಟು ಕಾಂಟ್ರಾಕ್ಟರ್ಗಳು, ಯಾರಾದರೂ ಕಂಪನಿಯವರು ಇವರು ಬಂದರೆ ಅವ್ರಿಗೆ ಸ್ಪೆಷಲ್ ರೇಟ್ ಮಾಡ್ಕೊಡೋಕ್ಕಾಗತ್ತಾ?
Yes sir, bulk yes sir, definitely sir.
Bulk ತೊಗೊತಾರೆ ಅಂತ ಅನ್ಕೊಳ್ಳಿ.
According to their is sir quantities ಮಾಡ್ಕೊಡೋಣ, ಏನು ತೊಂದರೆ ಇಲ್ಲ ಸರ್.
ಹ್ಞೂ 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 ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಮಾರ್ಕೆಟಲ್ಲಿ ಯಾವ ಕ್ವಾಂಟಿಟಿಗೆ ಏನು ಪ್ರೈಸ್ ಅವ್ರಿಗೆ ಅವ್ರಿಗೆ ಅವೈಲೇಬಲ್ ಇರುತ್ತೆ, ಬಿಯಾಂಡ್ that ಕೊಡಲಿ ಸರ್, ಏನು ತೊಂದರೆ ಇಲ್ಲ.
ಹಾಂ ಹಾಂ ಬೆಸ್ಟ್ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀರಾ sir.
Hundred percent
Timings ಏನಿರುತ್ತೆ ಸರ್ ಶೋರೂಮ್ದು?
sir. Eight to eight sir, eight to eight.
Eight to eight. ಸಂಡೇನೂ open ಇರುತ್ತಾ?
Yes yes sir.
ಯಾವಾಗ ಓಪನ್ ಇರುತ್ತೆ?
ಅಮಾವಾಸ್ಯೆ ಮಾತ್ರ holiday sir, monthly once.
Okay okay okay, ಅದು ಒಂದೇನೆ.
Yes sir.
Sir future plans ಏನು, ಮುಂದಿನ ಏನು ಏನೇನು ಓಪನ್ ಮಾಡೋಣ ಅಂತ ಇದ್ದೀರಾ?
Within sir two next two or three months ಅಂತ ಹೇಳ್ದಂಗೆ sir, tiles wholesale depot open ಮಾಡ್ತಾ ಇದ್ದೀವಿ.
okay, ಹಾಂ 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 ಓಕೆ,
ತಂದೆಯವ್ರ ಕೈಲಿ ತಮ್ಮ ಕೈ ಖರ್ಚು ಯಾವತ್ತು ಒಂದ್ಸರಿ ತಿರ್ಗಾ ಒಂದ್ಸರಿ ವಿಡಿಯೋ ಬಿಡೋಣ ಸರ್, ತೊಂದರೆ ಇಲ್ಲ ಸರ್.
ಮಾಡ್ಬಿಡೋಣ ಅಲ್ವಾ?
ಅವ್ರ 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 ಆಶೀರ್ವಾದದಿಂದ ಎಲ್ಲ ಸರ್, ಏನು ತೊಂದರೆ ಇಲ್ಲ, ಜೊತೆಗೆ ಹೋಗ್ತಾ ಇರಲಿ.
ಸೊ ವೀಕ್ಷಕರೇ
Yes sir,
ಖಂಡಿತವಾಗ್ಲೂ ಕೂಡ ಸೊ tiles showroom ಕೂಡ ಆದಷ್ಟು ಬೇಗ ಬರುತ್ತೆ.
yes sir,
ಇಲ್ಲಿನ Location, phone number, WhatsApp number ಎಲ್ಲ ಕೊಟ್ಟಿರ್ತೀನಿ. ಫ್ಲೋರಿಂಗ್ ಅಂತ ಬಂದಾಗ ಒಂದು ಬಾರಿ ಇಲ್ಲಿ visit ಮಾಡೋದನ್ನು ಮರಿಬೇಡಿ, ಸರ್ ಜೊತೆ ಮಾತಾಡೋದನ್ನು ಮರಿಬೇಡಿ.
yes, hundred percent sir,
ಮಾರ್ಕೆಟಲ್ಲಿ ಏನು ಬೆಲೆ ಸಿಗ್ತಾ ಇದೆ ಅದಕ್ಕೆ ಕೌಂಟ್ರ್ ಬೆಲೆ ಇಲ್ಲಿದ್ದೇ ಇರುತ್ತೆ.
hundred percent. Yes sir,
ಕರೆಕ್ಟಾ ಸರ್? ಇದು ಸೂಪರಾಗಿ ಹೇಳಿದ್ರಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿಂದ Contact ಮಾಡ್ಬೋದು, ಹೆಚ್ಚಿನ ಮಾಹಿತಿನ ತಗೋಬೋದು. ಸರ್ ಆ್ಯಕ್ಚುಲಿ ನಮ್ಮ ಕಡೆ ಯಾವುದೇ ಒಂದು ಶೋರೂಮ್ ಮಾಡಿರಲಿಲ್ಲ, ಬಟ್ ನಮ್ಮ ಏರಿಯಾದಲ್ಲಿ ಒಂದು ಒಳ್ಳೆ ಶೋರೂಮನ್ನು ನಮ್ಮ ವೀಕ್ಷಕರಿಗೆ ಅದು Best ಪ್ರೈಸಲ್ಲಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
yes sir, yes sir. Thank you sir. Any any time sir, any time sir.
Thank you sir, thank you very much. ಧನ್ಯವಾದಗಳು ವೀಕ್ಷಕರೇ.
Thank you sir.